ನಮ್ಮ ಜೊತೆ ಸಚಿವ ಚಲುವರಾಯಸ್ವಾಮಿ ಅವರಿದ್ದಾರೆ, ಅವ್ರನ್ನೇ ಮಾತಾಡ್ಸ್ತಾ ಹೋಗೋಣ. ಸರ್, ಬೆಳಗಾವಿಯಲ್ಲಿ ಆಗ್ತಿರುವಂಥ ಘಟನೆ ನೋಡ್ತಾ ಹೋದ್ರೆ ಏನು ಹೇಳ್ತಾರೆ ಸರ್?
ಅದಕ್ಕಿಂತ ಏನು ರೀ, ಒಬ್ಬ ವ್ಯಕ್ತಿ ಈ ಮಟ್ಟಕ್ಕೆ ಒಬ್ಬ ರಾಜಕೀಯ ಅನುಭವ ಇದ್ದು, ಮಂತ್ರಿಯಾಗಿದ್ದು, ನ್ಯಾಷನಲ್ ಪಾರ್ಟಿಲಿ ಜನರಲ್ ಸೆಕ್ರೆಟರಿ ಆಗಿದ್ದು, ಒಂದು ಕಡೆ ಅಲ್ಲಿ ಅಂಬೇಡ್ಕರ್ ಬಗ್ಗೆ ಲಘುವಾಗಿ ಮಾತಾಡೋ ಅಮಿತ್ ಶಾ, ಇನ್ನೊಂದು ಕಡೆ ಒಬ್ಬ ಮಾಜಿ ಮಂತ್ರಿ ಈ ಥರ ಲಘುವಾಗಿ ವಿಧಾನ ಪರಿಷತ್ತಲ್ಲಿ ಮಾತಾಡ್ತಾರೆ. ಇವರ ವ್ಯಕ್ತಿತ್ವಕ್ಕೆ ಇನ್ನು ಅದಕ್ಕಿಂತ ಏನು ನಾವೇನು ಹೇಳೋದೇನಿದೆ, ಅದೇ ಸಾಕು.
ಅಲ್ಲ, ಆ ರೀತಿ ನಾವು ಹೇಳೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್, ವಾದ ಮಾಡ್ತಾರೆ.
ಹೇಳಿಲ್ಲ ಅಂದರೆ ರೆಕಾರ್ಡ್ ಇದೆಯಲ್ರಿ, ಅಸೆಂಬ್ಲಿಲಿ ಹೇಳಿರೋದು, ಬೇರೆ ರೋಡಲ್ಲ, ಅಸೆಂಬ್ಲಿಲಿ ಹೇಳಿದ್ದಾರೆ.
ಇದ್ರೆ ರಿಲೀಸ್ ಮಾಡಲಿ ಅಂತ ಹೇಳ್ತಾ ಇದ್ದಾರೆ ಸರ್.
ಸೊ ಅದು ಮಾಡ್ತಾರೆ ಬಿಡಿ ಸಂದರ್ಭ ಬಂದಾಗ.
ಸರ್, ಬಿಜೆಪಿಯವರು ಪ್ರೊಟೆಸ್ಟ್ ಕೂಡ ಮಾಡ್ತಾ ಇದ್ದಾರೆ ಈ ವಿಚಾರವಾಗಿ, ಸುಮ್ಮನೆ ಬರೀ ಷಡ್ಯಂತ್ರ ರೂಪಿಸ್ತಾ ಇರೋದು ಅಂತ ಹೇಳಿ.
ಇನ್ನೇನು ಅವ್ರಿಗೆ ಇನ್ನೇನು ಕೆಲಸ ಇಲ್ವಲ್ಲ ಅವ್ರಿಗೆ ನೋಡ್ರಿ, ಇನ್ನೇನಿದೆ ಇಂಥದಕ್ಕೂ ಅವರು ಮಾಡ್ತೀವಿ ಅಂದರೆ ಅದು ಅವರ ಒಂದು ಪಕ್ಷದಲ್ಲಿ ಒಂದು ಸಂಸ್ಕಾರ ಇಲ್ಲದೆ ಇರತಕ್ಕಂಥ ವ್ಯವಸ್ಥೆನಲ್ಲಿ
4 ಗಂಟೆ 3 ಜಿಲ್ಲೆ ಪ್ರವಾಸ ಮಾಡಿಸಿದ್ದಾರೆ, ರೌಂಡ್ ಮಾಡಿಸಿದ್ದಾರೆ ರಾತ್ರಿ ಎಲ್ಲ, ಮತ್ತೆ ನಮಗೆ ಮೆಡಿಕಲ್ ಚಿಕಿತ್ಸೆಗೂ ಕೂಡ ಅವಕಾಶ ಕೊಟ್ಟಿಲ್ಲ ಅಂತಲೂ ಕೂಡ ಹೇಳ್ತಾ ಇದ್ದಾರೆ.
ಅದೇನಿದೆ ಅಧಿಕಾರಿಗಳಿದ್ದಾರೆ, ಕಾನೂನುಬದ್ಧವಾಗಿ ನೋಡ್ಕೊಳ್ತಾರೆ, ಅದ್ರ ಬಗ್ಗೆ ನಮ್ಗೆ ಆರೋಗ್ಯ ಇದೆಲ್ಲ ವ್ಯತ್ಯಾಸ.
ಸೊ ಇದು ಸಚಿವ ಚಲುವರಾಯಸ್ವಾಮಿ ಅವರ ಪ್ರತಿಕ್ರಿಯೆ. ಮಂಡ್ಯದಿಂದ ಕ್ಯಾಮರಾ ಪರ್ಸನ್ ರಾಯುಡು ಜೊತೆ ಶರಣು ಹಂಪಿ, News18. ನಮ್ಮ ಜೊತೆ ಸಚಿವ ಚಲುವರಾಯಸ್ವಾಮಿ ಅವರಿದ್ದಾರೆ, ಅವ್ರನ್ನೇ ಮಾತಾಡ್ಸ್ತಾ ಹೋಗೋಣ. ಸರ್, ಬೆಳಗಾವಿಯಲ್ಲಿ ಆಗ್ತಿರುವಂಥ ಘಟನೆ ನೋಡ್ತಾ ಹೋದ್ರೆ ಏನು ಹೇಳ್ತಾರೆ ಸರ್?
ಅದಕ್ಕಿಂತ ಏನು ರೀ, ಒಬ್ಬ ವ್ಯಕ್ತಿ ಈ ಮಟ್ಟಕ್ಕೆ ಒಬ್ಬ ರಾಜಕೀಯ ಅನುಭವ ಇದ್ದು, ಮಂತ್ರಿಯಾಗಿದ್ದು, ನ್ಯಾಷನಲ್ ಪಾರ್ಟಿಲಿ ಜನರಲ್ ಸೆಕ್ರೆಟರಿ ಆಗಿದ್ದು, ಒಂದು ಕಡೆ ಅಲ್ಲಿ ಅಂಬೇಡ್ಕರ್ ಬಗ್ಗೆ ಲಘುವಾಗಿ ಮಾತಾಡೋ ಅಮಿತ್ ಶಾ, ಇನ್ನೊಂದು ಕಡೆ ಒಬ್ಬ ಮಾಜಿ ಮಂತ್ರಿ ಈ ಥರ ಲಘುವಾಗಿ ವಿಧಾನ ಪರಿಷತ್ತಲ್ಲಿ ಮಾತಾಡ್ತಾರೆ. ಇವರ ವ್ಯಕ್ತಿತ್ವಕ್ಕೆ ಇನ್ನು ಅದಕ್ಕಿಂತ ಏನು ನಾವೇನು ಹೇಳೋದೇನಿದೆ, ಅದೇ ಸಾಕು.
ಅಲ್ಲ, ಆ ರೀತಿ ನಾವು ಹೇಳೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್, ವಾದ ಮಾಡ್ತಾರೆ.
ಹೇಳಿಲ್ಲ ಅಂದರೆ ರೆಕಾರ್ಡ್ ಇದೆಯಲ್ರಿ, ಅಸೆಂಬ್ಲಿಲಿ ಹೇಳಿರೋದು, ಬೇರೆ ರೋಡಲ್ಲ, ಅಸೆಂಬ್ಲಿಲಿ ಹೇಳಿದ್ದಾರೆ.
ಇದ್ರೆ ರಿಲೀಸ್ ಮಾಡಲಿ ಅಂತ ಹೇಳ್ತಾ ಇದ್ದಾರೆ ಸರ್.
ಸೊ ಅದು ಮಾಡ್ತಾರೆ ಬಿಡಿ ಸಂದರ್ಭ ಬಂದಾಗ.
ಸರ್, ಬಿಜೆಪಿಯವರು ಪ್ರೊಟೆಸ್ಟ್ ಕೂಡ ಮಾಡ್ತಾ ಇದ್ದಾರೆ ಈ ವಿಚಾರವಾಗಿ, ಸುಮ್ಮನೆ ಬರೀ ಷಡ್ಯಂತ್ರ ರೂಪಿಸ್ತಾ ಇರೋದು ಅಂತ ಹೇಳಿ.
ಇನ್ನೇನು ಅವ್ರಿಗೆ ಇನ್ನೇನು ಕೆಲಸ ಇಲ್ವಲ್ಲ ಅವ್ರಿಗೆ ನೋಡ್ರಿ, ಇನ್ನೇನಿದೆ ಇಂಥದಕ್ಕೂ ಅವರು ಮಾಡ್ತೀವಿ ಅಂದರೆ ಅದು ಅವರ ಒಂದು ಪಕ್ಷದಲ್ಲಿ ಒಂದು ಸಂಸ್ಕಾರ ಇಲ್ಲದೆ ಇರತಕ್ಕಂಥ ವ್ಯವಸ್ಥೆನಲ್ಲಿ
4 ಗಂಟೆ 3 ಜಿಲ್ಲೆ ಪ್ರವಾಸ ಮಾಡಿಸಿದ್ದಾರೆ, ರೌಂಡ್ ಮಾಡಿಸಿದ್ದಾರೆ ರಾತ್ರಿ ಎಲ್ಲ, ಮತ್ತೆ ನಮಗೆ ಮೆಡಿಕಲ್ ಚಿಕಿತ್ಸೆಗೂ ಕೂಡ ಅವಕಾಶ ಕೊಟ್ಟಿಲ್ಲ ಅಂತಲೂ ಕೂಡ ಹೇಳ್ತಾ ಇದ್ದಾರೆ.
ಅದೇನಿದೆ ಅಧಿಕಾರಿಗಳಿದ್ದಾರೆ, ಕಾನೂನುಬದ್ಧವಾಗಿ ನೋಡ್ಕೊಳ್ತಾರೆ, ಅದ್ರ ಬಗ್ಗೆ ನಮ್ಗೆ ಆರೋಗ್ಯ ಇದೆಲ್ಲ ವ್ಯತ್ಯಾಸ.
ಸೊ ಇದು ಸಚಿವ ಚಲುವರಾಯಸ್ವಾಮಿ ಅವರ ಪ್ರತಿಕ್ರಿಯೆ. ಮಂಡ್ಯದಿಂದ ಕ್ಯಾಮರಾ ಪರ್ಸನ್ ರಾಯುಡು ಜೊತೆ ಶರಣು ಹಂಪಿ, News18. ನಮ್ಮ ಜೊತೆ ಸಚಿವ ಚಲುವರಾಯಸ್ವಾಮಿ ಅವರಿದ್ದಾರೆ, ಅವ್ರನ್ನೇ ಮಾತಾಡ್ಸ್ತಾ ಹೋಗೋಣ. ಸರ್, ಬೆಳಗಾವಿಯಲ್ಲಿ ಆಗ್ತಿರುವಂಥ ಘಟನೆ ನೋಡ್ತಾ ಹೋದ್ರೆ ಏನು ಹೇಳ್ತಾರೆ ಸರ್?
ಅದಕ್ಕಿಂತ ಏನು ರೀ, ಒಬ್ಬ ವ್ಯಕ್ತಿ ಈ ಮಟ್ಟಕ್ಕೆ ಒಬ್ಬ ರಾಜಕೀಯ ಅನುಭವ ಇದ್ದು, ಮಂತ್ರಿಯಾಗಿದ್ದು, ನ್ಯಾಷನಲ್ ಪಾರ್ಟಿಲಿ ಜನರಲ್ ಸೆಕ್ರೆಟರಿ ಆಗಿದ್ದು, ಒಂದು ಕಡೆ ಅಲ್ಲಿ ಅಂಬೇಡ್ಕರ್ ಬಗ್ಗೆ ಲಘುವಾಗಿ ಮಾತಾಡೋ ಅಮಿತ್ ಶಾ, ಇನ್ನೊಂದು ಕಡೆ ಒಬ್ಬ ಮಾಜಿ ಮಂತ್ರಿ ಈ ಥರ ಲಘುವಾಗಿ ವಿಧಾನ ಪರಿಷತ್ತಲ್ಲಿ ಮಾತಾಡ್ತಾರೆ. ಇವರ ವ್ಯಕ್ತಿತ್ವಕ್ಕೆ ಇನ್ನು ಅದಕ್ಕಿಂತ ಏನು ನಾವೇನು ಹೇಳೋದೇನಿದೆ, ಅದೇ ಸಾಕು.
ಅಲ್ಲ, ಆ ರೀತಿ ನಾವು ಹೇಳೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್, ವಾದ ಮಾಡ್ತಾರೆ.
ಹೇಳಿಲ್ಲ ಅಂದರೆ ರೆಕಾರ್ಡ್ ಇದೆಯಲ್ರಿ, ಅಸೆಂಬ್ಲಿಲಿ ಹೇಳಿರೋದು, ಬೇರೆ ರೋಡಲ್ಲ, ಅಸೆಂಬ್ಲಿಲಿ ಹೇಳಿದ್ದಾರೆ.
ಇದ್ರೆ ರಿಲೀಸ್ ಮಾಡಲಿ ಅಂತ ಹೇಳ್ತಾ ಇದ್ದಾರೆ ಸರ್.
ಸೊ ಅದು ಮಾಡ್ತಾರೆ ಬಿಡಿ ಸಂದರ್ಭ ಬಂದಾಗ.
ಸರ್, ಬಿಜೆಪಿಯವರು ಪ್ರೊಟೆಸ್ಟ್ ಕೂಡ ಮಾಡ್ತಾ ಇದ್ದಾರೆ ಈ ವಿಚಾರವಾಗಿ, ಸುಮ್ಮನೆ ಬರೀ ಷಡ್ಯಂತ್ರ ರೂಪಿಸ್ತಾ ಇರೋದು ಅಂತ ಹೇಳಿ.
ಇನ್ನೇನು ಅವ್ರಿಗೆ ಇನ್ನೇನು ಕೆಲಸ ಇಲ್ವಲ್ಲ ಅವ್ರಿಗೆ ನೋಡ್ರಿ, ಇನ್ನೇನಿದೆ ಇಂಥದಕ್ಕೂ ಅವರು ಮಾಡ್ತೀವಿ ಅಂದರೆ ಅದು ಅವರ ಒಂದು ಪಕ್ಷದಲ್ಲಿ ಒಂದು ಸಂಸ್ಕಾರ ಇಲ್ಲದೆ ಇರತಕ್ಕಂಥ ವ್ಯವಸ್ಥೆನಲ್ಲಿದೆ.
4 ಗಂಟೆ 3 ಜಿಲ್ಲೆ ಪ್ರವಾಸ ಮಾಡಿಸಿದ್ದಾರೆ, ರೌಂಡ್ ಮಾಡಿಸಿದ್ದಾರೆ ರಾತ್ರಿ ಎಲ್ಲ, ಮತ್ತೆ ನಮಗೆ ಮೆಡಿಕಲ್ ಚಿಕಿತ್ಸೆಗೂ ಕೂಡ ಅವಕಾಶ ಕೊಟ್ಟಿಲ್ಲ ಅಂತಲೂ ಕೂಡ ಹೇಳ್ತಾರೆ.
ಅದೇನಿದೆ ಅಧಿಕಾರಿಗಳಿದ್ದಾರೆ, ಕಾನೂನುಬದ್ಧವಾಗಿ ನೋಡ್ಕೊಳ್ತಾರೆ, ಅದ್ರ ಬಗ್ಗೆ ನಮಗೆ ಆರೋಗ್ಯ ಇದೆಲ್ಲ ವ್ಯತ್ಯಾಸ.
ಸೊ ಇದು ಸಚಿವ ಚಲುವರಾಯಸ್ವಾಮಿ ಅವರ ಪ್ರತಿಕ್ರಿಯೆ. ಮಂಡ್ಯದಿಂದ ಕ್ಯಾಮರಾ ಪರ್ಸನ್ ರಾಯುಡು ಜೊತೆ ಶರಣು ಹಂಪಿ, News 18.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.